Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಮ್ಮ ಶಾಲೆಗೆ ಹೋಗಕ್ಕೆ, ನಮ್ಮ ಶಾಲೆಗೆ ಅಲ್ರಿ, ಅವ್ರ ಶಾಲೆಗೆ ಹೋಗಕ್ಕೆ ಅವ್ರು ರೆಡಿ ಆದ್ರಿ. ಸಾನಿಯಾನು ಬಂದಾಳ ಇಲ್ಲಿ ಅರ್ಶಿನ ಕರ್ಕೊಂಡು ಹೋಗಕ್ಕೆ. ನಿನ್ನೆ ಹೋಗಿದ್ದೆ, ಹಂಗೆ ಹೋಗಿದ್ದೆನಾ? ಬಿಸ್ಕೆಟ್ ಬಂದದ್ರ ನಾಗಲ್ಗೆ?
ಹಾ, ಇಲ್ಲ, ಅಲ್ಲೇ ಬಂದಿದ್ರು ಬಿಡಿ ಅವ್ರು ಕರ್ನಾಕಲ್ಲಿ. ಹಾ, ಅಲ್ಲೇ ಬಂದಿದ್ರು ಅವ್ರು.
ಹಾಂ ಹಾಂ,
ಅಲ್ಲಿಂದ ತಾನ ಹೋದ್ವಿ ನಾವೆಲ್ಲರೂ.
ಚಲೋ ಆತು ಬಿಡು. ತಮ್ಮನ್ನ
ತಮನ್ನಾಗ ನಿನ್ನೆ ಅಡ್ಮಿಷನ್ ಮಾಡಿಸ್ಬಂದಾರ, ಇವತ್ತು ಹೋಗ್ತಾಳಕಿ.
ಹೊಂಟಾನ ಅಲ್ಲೇ ಗಾಯತ್ರಿ ಸ್ಕೂಲ್ಗೆ?
ಹ್ಮ್. ಗಾಯತ್ರಿ ಸ್ಕೂಲ್. ಹಾ,
ಚಲೋ ಆತು ಬಿಡು. ಅರ್ಷಿಯಾ ಕುಡಿ ಬಾ ನೀನು ಚಾ. ವಲ್ಲ ಅಂತಕಿ ಹೋಗೋದ್ರಾಗ ಹಾಲು ಕೊಡ್ತಾರನ ಅಲ್ಲಿ?
ಹಾಲು ಚಲೋನೇ ಇರೋದಿಲ್ಲ ಬಿಡಿ ನಾವು ಹೋಗೋದು ಚಲೋ.
ಒಬ್ಬೊಬ್ಬರು ಚಲೋ ಆತ, ಒಬ್ಬರು ಚಲೋ. ಆಕಿ ಕುಡಿತಾನ ಅರ್ಶಿಯ, ಆಕಿನ ಕುಡಿಯಲ್ಲನ.
ಹ್ಞೂ ಹ್ಞೂ.
ಈಗ ಆರಿಪ ಬಾಂಡೆ ತಿಕ್ಕೊಂಬರಕ್ಕೆ ಹೋಗ್ಯಾಳ್ರಿ. ಅರ್ಶಿಯ ಶಾಲೆಗೆ ಹೋದ್ಲಲ್ರಿ ಆಕಿ, ಬಾಂಡೆ ತಪ್ಪ್ರಿ ಅರ್ಶಿ ಅಂದು. ನಿನ್ನೆ ಒಂದಿನ ಬೆಳಗ್ಗೆ ಜಲ್ದಿ ಎದ್ದು, ಇವತ್ತು ಬೆಳಗ್ಗೆ ಜಲ್ದಿ ಎದ್ದಾಳ್ರಿ. ಆದ್ರೆ ಆಕಿದ ಆಕಿ ಕೆಲಸ ಮಾಡ್ಕೊಂಡು ಹೋದ್ರಿಪ್ಪ. ಅದು ಏನೋ ಯಾವ್ಯಾವ ಮಂತ್ರಿ ಏನೋ ಯೋಗ ಅಂತ ಒಟ್ಟು ಏನೋ ಮಾಡ್ತಾರಲ್ಲ ಬೆಳಗ್ಗೆ ಎದ್ರಿ. ಬೆಳಗ್ಗೆ ಎದ್ದು ಮಾಡ್ಕೊಂಡು ಅದನ್ನು ಸ್ವಲ್ಪ ಏನರ ನಾಷ್ಟ ಮಾಡ್ಕೊತಾಳ್ರಿ ಆಕಿ. ಈಗ ಅವಲಕ್ಕಿನಿಲ್ಲ ರವನಿಲ್ಲ ತೊಗೊಂಬಂದಿಡ್ಬೇಕಾಯ್ತ್ರಿ. ಬೆಳಗ್ಗೆ ನಾಷ್ಟ ಮಾಡ್ಕೊಂತ ಅನ್ನ ಅಷ್ಟ ಒಗ್ಗರಣೆ ಹಾಕೊಂಡು ಉಂಡು ಹೋಗ್ಬಿಡ್ತಾಳೆ ಬೆಳಗ್ಗೆ ಎದ್ರಿಕಿ. ಅದಕ್ಕೆ ಈಗ ಏನು ಮಾಡ್ತೀನಿ, ಒಂದು ಸ್ವಲ್ಪ ರವನ ಅವಲಕ್ಕಿ ತೊಗೊಂಬಂದಿಡ್ತೀನಿ ರೀ. ಇದು ಅಲಸಂದಿ ಕಾಳು ಅದಾವ ರೀ, ಅವನ್ನ ಪಲ್ಯ ಮಾಡಿ ಸಾರು ಮಾಡಿದ್ರಾತಂತ ಕುದಿಯಕ್ಕೆ ಹಾಕಕತ್ತೀನಿ ರೀ. ಇವನ್ನ ಆಸಿಫಿಗೆ ಒಂದು ಸ್ವಲ್ಪ ಚಾ ಅಂತ ಕೊಟ್ಟು. ನೀರು 3 ದಿನ ಲೇಟ್ ಆಯ್ತು ನೋಡ್ರಿ ನಮ್ದು ನಳ ಬರ ಬಿಡೋದು. ನಳನ ಬಂದಿಲ್ರಿ ನಮಗೆ, ನೀರ ಬಂದಿಲ್ಲ ರೀ.
ಏನು ಮಾಡತ್ತಿ ಮಮ್ಮಿ ಈಗ?
ಈಗ ಸೋರೆಕಾಯಿ ಬಜ್ಜಿ ಮಾಡ್ತೀನಿ ತಡಿಮ.
ಸೋರಿ ಇಲ್ಲ.
ಸೋರೆಕಾಯಿ ಬಜ್ಜಿ ನೋಡಿಯೇನ? ನೋಡಿಲ್ಲದಿಲ್ಲ, ಅದಕ್ಕೆ ಮಾಡಕತ್ತೀನಿ ತಡಿ ನಾನು. ಮತ್ತು ತುಪ್ರಿಕಾಯಿ ಮಾಡ್ಬೇಕಂತ ತುಪ್ರಿಕಾಯಿ ಇಲ್ಲ ಈಗ, ಅದಕ್ಕೆ ಸೋರೆಕಾಯಿ ಬಜ್ಜಿ ಮಾಡೋಣ ನಾವು.
ಹ್ಞೂ.
ಆಮ ಅಲಸಂದಿ ಕಾಳು ಕುದಿಯಕ್ಕೆ ಹಾಕೀನಿ, ಅದು ಕುದ್ದು ಪಲ್ಯ ಗಿಲ್ಯ ಮಾಡೋಣ ಅಂತ.
ಓಕೆ. ಹ್ಞೂ,
ಆಮೇಲೆ ಮಳಿ ಒಂದು ಹತ್ತೈತೆ ಈಗ, ಮಳಿ ಒಂದೇ ವಿಚಾರ ಆಗ್ತೈತಿ.
ಆಯ್ತು ತಗೋ.
ಇಲ್ಲಿ ಹಾಕಾಕತ್ತೀನಿ
ಇದು ಬಜ್ಜಿ ರೆಡಿ ಆಗತ್ತಾವ ಮಮ್ಮಿ? ಸೋರಿಕಾಯಿ ಬಜ್ಜಿ
ಸೋರೆಕಾಯಿ ಬಜ್ಜಿ ಮಸ್ತ್ ಆಕತ್ತಮ್ಮ. ನಮ್ಮ ಮಾರಿಪ ತಿನ್ನಾಕ ತಿನ್ನಾಕ ತಡ್ರಿ ನೋಡೋಣ ಹೆಂಗಾಕ.
ಇಷ್ಟು ತಗೊಳ್ರಿ, ಅದು ಸುಡಾದೈತಿ ಕೈ.
ಸುಡಾಕೈತೆನಾ ನೋಡೋಣ. ಸೋರೆಕಾಯಿ ಫಸ್ಟ್ ಟೈಮ್ ಮಾಡ್ತೀನಿ ನಾನು, ಕರೆ ಹೇಳ್ಬೇಕಂದ್ರೆ. ಹೆಂಗೆ ಕುರುಕುರು ಆಗ್ಯಾವನ?
ಹ್ಞೂ,
ಹೌದಾ?
ಕ್ರಿಸ್ಪಿ
ಕ್ರಿಸ್ಪಿ ಆಗ್ಯಾವ, ಕ್ರಿಸ್ಪಿ. ಆಲೂಗಡ್ಡೆ ಹೆಚ್ಚಿಟ್ಟಿನಿಲ್ಲ, ಆಲೂಗಡ್ಡೆ ಮಾಡ್ಬೇಕಂತಂದು ಚಿಪ್ಸ್ ಮಾಡಿನಿ ಈಗ ಆಲೂಗಡ್ಡೆ, ಅವನು ತೊಗೊಂಡೇನು ಮಾಡಿದ್ರಾಕಂತಂದು.
ಇವು ಸೇಮ್ ಆಲೂಗಡ್ಡೆ ಬಜ್ಜಿ ಆದಂಗೆ ಆಗ್ಯಾವ.
ಹಾಗೆ ಆದ್ರೆ ಟೇಸ್ಟ್ ಅಲ್ಲಾಗಿರೋದಮ್ಮ, ಇದು ಬೇರೆ ಇರ್ತೈತಿ ಇದು.
ಹ್ಞೂ, ಸ್ವಲ್ಪ ಉಪ್ಪು ಉಪ್ಪಾಗೈತಿ.
ಉಪ್ಪು ಉಪ್ಪಾಗೈತೆ,
ಮತ್ತು ಇದು ಟೇಸ್ಟ್
ಉಪ್ಪಾಗೈತೆ.
ಮಮ್ಮಿ ಜಸ್ಟ್ ಪ್ರ್ಯಾಂಕ್ ಮಾಡಿದ್ದು ತಗೋ, ಉಪ್ಪಾಗಿಲ್ಲ
ಹಾಂ, ಇಲ್ಲ ನೀ ಪ್ರ್ಯಾಂಕ್ ಎಲ್ಲ ನಿಜವಾಗ್ಲೂ ಉಪ್ಪಾಗಿಲ್ರಿ. ಮತ್ತು ನೋಡಿದೆ ಮತ್ತು ಅದಕ್ಕಂತ ಅಂದ.
ಉಪ್ಪಾಗಿಲ್ಲ.
ಸೂಪರ್ ಇದೆ.
ಟೇಸ್ಟ್ ಆಗ್ಯಾವ.
ಹ್ಞೂ.
ಅಜ್ಜಿಗೆ ಸಪ್ಪರ್ ಸಾರು ಆಗ್ಬೇಕಲ್ರಿ, ಹಾಗಾಗಿ ಸಪ್ ಸಪ್ ಮಾಡ್ತಿರ್ತಾರಲ್ಲ ಅವ್ರು, ಉಪ್ಪಾಗ್ಯದ ಅಂತೀನಿ.
ಹ್ಞೂ. ಚಲೋ ಹೇಳ್ತೀವಿ.
ಹೆದರೇ ಬಿಟ್ಟೆ ಮತ್ತೆ.
ಇಲ್ವಾ, ಅದು ಹೆದ್ರದಕ್ಕೆ ಅನ್ನ ಬೇಳೆ ಒಳಗೆ ಹಚ್ಕೊಂಡು ತಿಂದ್ರೆ ಟೇಸ್ಟ್ ಆಗ್ತಾವೆ.
ಹ್ಞೂ. ಆಲೂಗಡ್ಡೆ ಬಜ್ಜಿ
ಹ್ಞೂ, ಆಲೂಗಡ್ಡೆ
ಎಲ್ಲ ಮಿಕ್ಸ್ ಮಾಡತ್ತಲ್ರಿ ನಮ್ಮ ಮಮ್ಮಿ.
ಇರಲಿ ಬಿಡು.
ಮತ್ತು ಬರೀ ಬರೀ ಆಲೂಗಡ್ಡೆ ಬಜ್ಜಿನ ತಿಂದಿಗಿಂದ ಅಂತ ಹೇಳಿ.
ಅವು ಚಲೋ ಆಗ್ಯಾವ, ಸೋರೆಕಾಯಿ ಮಸ್ತ್ ಆಗ್ಯಾವ.
ಹ್ಞೂ,
ಹ್ಞೂ, ಸೂಪರ್ ಆಗ್ಯಾವ.
ಮಸ್ತಾಗಿ ಹೌದು.
ಸುಮ್ಮನೆ ಮಳೆಗಾಲದೊಳಗೆ ಇರಲಿ ಅಂತ ನಾನು ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ, ಸ್ನ್ಯಾಕ್ಸ್ ಇರಲಿ ಅಂತ ಮಾಡ್ದಂಗೆ ಈಗ.
ಈಗ ಮಳೆಗಾಲನ ಹೋಗ್ತೀನಿ ಈಗ.
ಮಳೆಗಾಲ ಯಾಕೆ ಹೋಗತ್ತೆ ಇವ? ನಿನ್ನೆ ರಪ್ಪ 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 ಹೊಡೆದೈತೆ ಮಳೆ.
ಹ್ಞೂ, ಅದ ಒಂದು ಅರ್ಧ ತಾಸು ಅಷ್ಟೆ.
ಹ್ಞೂ.
ಭಾಳ ಮಳೆ ಆಗಬೇಕು.
ಇನ್ನದ ಅಲ್ಲ ಮಳೆಗಾಲ ಮಳೆಗಾಲ ಮೊಹರಂನ್ಯಾಗಂತೂ ನೋಡ್ತಿಲ್ಲ ಈಗ.
ಹ್ಞೂ, ಮುಂದಿನ ತಿಂಗಳೈತಿ.
ಮೊಹರಂನು ಬಂತ್ರಿಪ್ಪ ನಮ್ದು. ಇನ್ನು 20 ದಿನ ಉಳಿತ್ರಿ ಮೊಹರಂ.
ಮುಂದಿನ ತಿಂಗಳೈತಿ ಮಮ್ಮಿ.
ಹೌದು,
ಇದ.
ಬಕ್ರಿ ಹಬ್ಬಕ್ಕೆ ಇನ್ನು 20 ದಿನ ಉಳಿತೈತ್ರಿ ಮೊಹರಂ.
ಹ್ಞೂ.
ಹ್ಞೂ, ನಾವೆಲ್ಲ ಅದು ತೊಗೊಂಬರೋದು ಇದು ತೊಗೊಂಬರೋದು ನಮ್ಮ ಮಟ್ಟ ಅಂದ್ರೆ ಮೊಹರಂ ಬಂದ ಬಿಡೈತ್ರಿ. ನಮ್ಮ ತೊಗೊಂಬರೋ ಮಾಡೋವ ಜಗ್ಗಿರ್ತಾವಲ್ರಿ ಮೊಹರಂನ್ಯಾಗ.
ಹೌದಾ?
ಹಾಂ.
ಮಸ್ತ್ ಆಗ್ಯಾವಲ್ಲ ಬೇವ.
ಹಾಂ, ಸೋರೆಕಾಯಿ ಬಜ್ಜಿನೂ ಮಸ್ತ್ ಆಗ್ಯಾವ ರೀ, ಆಲೂಗಡ್ಡೆ ಬಜ್ಜಿನೂ ಮಸ್ತ್ ಆಗ್ಯಾವ ನೋಡಮ್ಮ.
ಹೌದಾ?
ಹ್ಞೂ, ಮೆತ್ತಗಾಗ್ಯಾವ.
ಚಲೋ ಆತು ಬಿಡವ್ವ, ಭಾರಿ ಆಗ್ಯಾವ ಬಿಡು.
ಏನು ಮಾಡತ್ತಿ ಮಮ್ಮಿ?
ಇದು ಅಲಸಂದಿ ಕಾಳು ಕುಸಿದ್ನಮ್ಮ ಬೆಳಿಗ್ಗೆ, ಅದನ್ನ ಒಂದಿಷ್ಟು ಪಲ್ಯನ ಅದನ್ನ ಸಾರು ಆಗ್ಬಿಡತ್ತೆ ಈಗ.
ಹ್ಞೂ,
ಹೌದಿಲ್ಲ, ಎರಡು ಕುಡಿ ಆಕೈತೆ, ಅದಕ್ಕೆ ಅದನ್ನ ಮಾಡಾಕತ್ತೀನಿ. ಅಲಸಂದಿ ಕಾಳು ಪಲ್ಯ ಅಂತ ನಮಗಂತೂ ಭಾಳ ಜೀವ್ರಿ ಅಲಸಂದಿ ಕಾಳು ಪಲ್ಯ ಅಂದ್ರೆ. ಈಗ ಅದು ಸಾರಿಗೂ ಹೆಚ್ಕೊಂಡೀನಿ, ಪಲ್ಯಕ್ಕೂ ಹೆಚ್ಕೊಂಡೀನಿ ರೀ.
ಇದು ಸಾರು, ಇದು ಪಲ್ಯನೂ ಮಾಡಕ್ಕೆ ಬರ್ತೈತಿ.
ಹ್ಞೂ.
ಪಲ್ಯ ರೆಡಿ ಆಗತ್ತ ಮಮ್ಮಿ?
ಹಾಂ, ಪಲ್ಯ ರೆಡಿ ಆಗತ್ಮ. ಸಾರು ಒಂದು ಹಾಕಿಬಿಡ್ತೀನಿ ಅದನ್ನು ಸಾರಿಗೆ.
ಹ್ಞೂ, ಉಪ್ಪು ಅರಶಿನ ಅದೆಲ್ಲ ಹಾಕಿ ಕುದಿಸಿಟ್ಬಿಡೋದೇನು?
ಹಾಂ, ಇಟ್ಬಿಡೋದು, ಸಾರು ರೆಡಿ ಆಕೈತಿ.
ಹ್ಞೂ,
ಇದಕ್ಕೆ ತತ್ತಿ ಹಾಕ್ಬೇಕು ಮಾಡೋದು ಇನ್ನೂ ಟೇಸ್ಟ್ ಆಗುತ್ತೆ ಅದು ಪಲ್ಯ.
ಅದಕ್ಕೆ
ಹಾಂ, ಅದಕ್ಕೊಂದು ತತ್ತಿ ಒಳಗೆ ಹಾಕಿದ್ವಿ ಅಂತ ಹೇಳಿದ್ರೆ ಇನ್ನೂ ಸಖತ್ ಟೇಸ್ಟ್ ಅದು. ಹಾಕ್ಲೇನ ಐತಿ? ಬೇಡ
ಹಾಕ, ಚಲೋ ಆತಂದ್ರೆ ಹಾಕ, ಇಲ್ಲತ್ತ ಬೇಡ.
ಬೇಡ ಬಿಡು. ಅಮ್ಮ ಮತ್ತು ಅಲಸಂದಿ ಕಾಳು ಪಲ್ಯ ಒಲ್ಲೆ ಅಂತಂದ್ರೆ ಮತ್ತೆ ಆಮ್ಲೆಟ್ ಹಾಕಿ ಬರತ್ತೆ ಅವ್ರಿಗೆ, ಹೌದಿಲ್ಲ?
ಹ್ಞೂ ಹ್ಞೂ
ಇದು ನಮ್ಮದು ಸ್ಪೆಷಲ್ ಉತ್ತರ ಕರ್ನಾಟಕದ ಊಟ ರೀಪ. ನೋಡಿ, ಅಲಸಂದಿ ಕಾಳು ಪಲ್ಯ, ಅಲಸಂದಿ ಕಾಳು ಸಾರು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಉಪ್ಪಿನಕಾಯಿ, ರೊಟ್ಟಿ ಮತ್ತು ಜೊತೆಗೆ ರೊಟ್ಟಿ ಬೇಕರಿ. ಬಜ್ಜಿ ಮಾಡಿದ್ವಲ್ರಿ, ಬಜ್ಜಿ ರೀ. ಊಟ ಮಾಡ್ದಿನ ರೀಪ ನೀನು?
ಹ್ಞೂ, ಮಾಡಿದೆವ.
ಮಾಡಿದೆ ನೀನು?
ಹ್ಞೂ.
ಹೌದನ? ಈಗ ನಾನು ಒಂದು ರೊಟ್ಟಿ ತಿಂತೀನಿ. ಅಮ್ಮ ಬಜ್ಜಿ ತಿಂದಾರಲ್ರಿ, ವಲ್ರಂತ್ರಿ ಈಗ ಅವರು. ಅವ್ರು ಆಮೇಲೆ ಅಂತಾರೆ, ನಾವು ನಾಷ್ಟ ಏನು ಮಾಡಿಲ್ಲ, ಹಂಗಾಗಿ ಇದನ್ನ ರೊಟ್ಟಿ ಉಂಡ್ಬಿಡ್ತೀನಿ ರೀ ಈಗ ನಾನು.
ಏನು ಮಾಡತ್ತಿ ಮಮ್ಮಿ ಇದು?
ಇದು ಬಕ್ರೀದ್ ಹಬ್ಬದ ಪ್ರಿಪ್ರೇಷನ್ವಾ, ಏನದಾವ ಏನಿಲ್ಲ ಅಂತ ನೋಡ್ಬೇಕಲ್ಲ, ಮತ್ತೆ ಇಲ್ಲ ಅಂದ್ರೆ ತೊಗೊಂಡು ಬರಾಕರ ಬರೈತಿ, ಹೌದಿಲ್ಲ?
ಹ್ಞೂ,
ಎಲ್ಲ ಅದಾವಮ್ಮ ನಮ್ಮ ಕಡೆ ಈಗ ಸದ್ಯದ ಮಟ್ಟಿಗೆ.
ಹಾಂ,
ನೋಡಿ, ಇವೇನೋ ಚಾರುಲ್ ಏನು ಅಂತಾರಲ್ಲ ಅವು ಅದಾವು, ಮತ್ತು ಕೇರ್ ಬೀಜ ಅದಾವು, ಅಕ್ರೋಟ್ ಅದಾವು, ಮತ್ತು ಇವು ಕಲ್ಲಂಗಡಿ ಬೀಜ, ಕಲ್ಲಂಗಡಿ ಬೀಜ ಅದಾವು ತಗೊಂತು.
ನನಗೊಂದು ಎರಡು ಕೊಡು ಮಮ್ಮಿ. ಈ ಒಂದೆರಡು ಕೊಡು ಕಟ್ಟಿಡಾತಿಲ್ಲ.
ಆಮೇಲೆ ಬಾದಾಮ, ಇವು ಗೋಡಂಬಿ ಅದಾವು, ಬಾದಾಮ್ ಅದಾವು, ಪಿಸ್ತಾ ಐತಿ, ದ್ರಾಕ್ಷಿನ ಅದಾವು, ಕೊಬ್ಬರಿನ ಐತಿ, ತುಪ್ಪನ ಐತಿ, ಮತ್ತು ಇದು ಖಜ್ಜೂರ ಐತಿ.
ಪ್ಯೂರ್ ದ್ರಾಕ್ಷಿ. ಹ್ಞೂ
ಮತ್ತು ಬೇಕಾದ್ರೆ ನೋಡಿ ಉತ್ತತ್ತಿ, ಎಷ್ಟು ಉತ್ತತ್ತಿ ಐತಿ, ಎಲ್ಲ ಐತಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಐತಿ ಎಲ್ಲ ಕಡೆ.
ಹ್ಞೂ
ಅದಕ್ಕೆ ಏನು ಮಾಡ್ತೀನಿ, ಕೊಬ್ಬರಿ ನೋಡಿ ನೀವು ಭಾಳ ದಿನ ಆದ್ವಲ್ಲ ಕೆಡಾಕತ್ತಮ್ಮ ಇವು, ಎಷ್ಟಂತ ಹಾಕ್ಬೇಕು ಹಂಗೆ ಸಾರಿಗೆ ಅದೆಲ್ಲ.
ಕೊಬ್ಬರಿ.
ಹಾಂ, ಹಾಗಾಗಿ ಒಂದು ಸ್ವಲ್ಪ ಕೊಬ್ಬರಿ ಉಂಡೆ ಮಾಡಿಡ್ತೀನಿ.
ಹ್ಞೂ
ಹಾಂ, ಸ್ವಲ್ಪ ಈ ಮಳೆಗಾಲನು ಬರ್ತಾ ಹೋದಿಲ್ಲ, ಒಂದೊಂದು ಉಂಡೆ ತಿನ್ನಕ್ಕೆ ಬರತ್ತೆ.
ಹೌದು.
ಅಳ್ವಿ ಅದೆಲ್ಲ ಅದಾವ ಅಂಟೈತೆ, ಹುರಿದು ಹಾಕಿ ಮಾಡಿಬಿಡ್ತೀನಿ. ಹಾಂ, ಒಂದು ಸ್ವಲ್ಪ ಹೆರ್ಚ್ಬೇಕು ನೋಡಮ್ಮ ಇದನ್ನು ಕೊಬ್ಬರಿ ಅಮ್ಮ.
ಹ್ಞೂ ಮಾಡಿ ಮಾಡಿ. ಹ್ಞೂ
ಈಗ ನೋಡ್ರಿ ನಮ್ದೆಲ್ಲ ಬಕ್ರಿ ಹಬ್ಬದ ಪ್ರಿಪ್ರೇಷನ್ ರೀ, ಈಗ ಎಲ್ಲ ತಯಾರು ಮಾಡ್ಕೋಬೇಕಲ್ರಿ ಮತ್ತೆ. ಹಾಗಾಗಿ ತಯಾರಿ ಮಾಡ್ತಾ ಹಾಕತ್ತೀವಿ. ನಾ ತೆಗೆದೆ ರೀ, ಏನದವ ಇಲ್ಲ ನೋಡಂತಡಿ ಅಂತ ಅಂದು ಎಲ್ಲ ಇದ್ದು ರೀ. ಮತ್ತು ನನಗೆ ಐಡಿಯಾ ಬಂತ್ರಿ, ಯಾಕಂದ್ರೆ ಇನ್ನೂ ಕೊಬ್ಬರಿ ಅದ ನೋಡ್ರಿ ಇದ್ರಾಗ, ಇನ್ನು ಎಷ್ಟಕ್ಕೊಂದು ಕೊಬ್ಬರಿ ಅದಾವ ರೀ. ಹಾಗಾಗಿ ಒಂದು 4 ಬಟ್ಲ ಹಾಕಿ ಉಂಡೆ ಮಾಡಿಬಿಡ್ತೀನಿ ರೀ ಅವನು. ಇವು ಹಬ್ಬಕ್ಕೆ ಬರ್ತಾವ್ರಿ. ಇಲ್ಲಿ ಪಿಸ್ತಾ ಇದು ಮಾಡಕತ್ತಾಳ್ರಿ ಆರಿಪ ರೀ. ಅವು ಬರದೇ ಇಲ್ಲರಿಪ್ಪ, ಜಲ್ದಿ ಬಿಚ್ಚಾಕ್ರಿ ಅವು. ಉಪ್ಪು ಅದಾವ್ರಿಪ್ಪ ಅವು.
ಹೌದು.
ಉಪ್ಪು ಅದಾವ. ಇಲ್ಲಿ ನಾನು ಇದು ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಪುಡಿ ಮಾಡಿನ ಹಾಕಿದೆ ರೀ ಇವನ್ನ. ಇಲ್ಲಿ ದ್ರಾಕ್ಷಿ ಇಟ್ಕೊಂಡೀನಿ ರೀ. ಆಮೇಲೆ ಕಡೆ ಇವನು ಒಂದು ಸ್ವಲ್ಪ ಇದು ಮಾಡ್ಬೇಕು ರೀ, ಪುಡಿ ಮಾಡ್ಬೇಕು ರೀ ಇವನ್ನ. ಅಕ್ರೋಟು ಮತ್ತು ಇವು ಕೇರ್ ಬೀಜ ರೀ ಇವು. ಆಮೇಲೆ ಅದನ್ನು ಬಿಡಿಸ್ಬೇಕು ರೀ ಇದನ್ನು, ಖಜ್ಜೂರ ರೀ. ಇಲ್ಲೆಲ್ಲ ನಾನು ಇವನ್ನ ಗೋಡಂಬಿ, ಆಮೇಲೆ ಕಡೆ ಬಾದಾಮಿ ರೀ, ಇವು ಹಾಕಿ ದ್ರಾಕ್ಷಿ, ಒಣ ದ್ರಾಕ್ಷಿ, ಆಮೇಲೆ ಕಡೆ ಕೇರ್ ಬೀಜ, ಅಕ್ರೋಟ್ ರೀ, ಪಿಸ್ತಾ, ಇದು ಅಳವಿ, ಕಸಗಸಿ, ಅಂಟು, ತುಪ್ಪ, ಇದು ಬೆಲ್ಲ ರೀ. ಬೆಲ್ಲ ಒಂದು ಜಜ್ಜಿಟ್ಕೊಂಡಿನಿ. ಆಮೇಲೆ ಕಡೆ ಇದು ರೀ, ಇದಿರಲಿ ಖಜ್ಜೂರ ರೀ, ಇದನ್ನು ಬಿಡಿಸಿಟ್ಕೊಂಡಿವಿ. ಇಲ್ಲಿ ಯಾರಿಪ್ಪ ಇದನ್ನ ಹೆರ್ಜಾಕತ್ತಾಳ್ರಿ ಕೊಬ್ಬರಿ. ಮಸ್ತ್ ಆತು ಬಿಡು. ಈಗ ಇವನ್ನೇನು ಮಾಡೋಣ ಅಂದ್ರೆ ತುಪ್ಪದೊಳಗೆಲ್ಲ ಹುರ್ಕೊಂಬಿಡಣ ರೀ. ಈಗ ಇವನು ಇಲ್ಲಿ ನಾನು ಒಂದು ಬಳಗೆ ಕಾಯ್ಕಿಟ್ಟೀನಿ ರೀ, ಅದ್ರ ತುಪ್ಪ ಹಾಕೊಂಬಿಡಣ ರೀ. ತುಪ್ಪ ಹಾಕೊಂಡು ಈಗ ಅಂಟು ಅವೆಲ್ಲ ಹುರಿದು ತೊಗೊಂಬಿಡಣ ರೀ. ಈಗ ಅಂಟು ಹಾಕೀನಿ ರೀ.
ಈಗೇನು ಮಾಡತ್ತಿ ಮಮ್ಮಿ?
ಈಗ ಇವನು ಹುರಿದು ನೋಡಮ್ಮ, ಅಂಟು ಆಮೇಲೆ ಕಡೆ ದ್ರಾಕ್ಷಿ ಹುರಿದೆ.
ದ್ರಾಕ್ಷಿ.
ಇವು ಅಷ್ಟು ಹಾಕೊಂಡ್ಬಿಡ್ತೀನಿ. ಇವನು ಹುರಿದು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಬಿಡ್ತೀನಿ ಇವನು.
ಹ್ಞೂ
ಎಲ್ಲ ತುಪ್ಪದೊಳಗೆ ಬಿಸಿ ಮಾಡ್ಕೊಳ್ಳೋಣ ಮಸ್ತಾಗಿ.
ದೇವ್ರ ಮಾನಮೈ ಖರ್ಜೂರ್ ಇವಾಗ.
ಖಜ್ಜೂರ ಇದು ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ.
ಹ್ಞೂ
ತುಪ್ಪ ಹಾಕಿ ಸಣ್ಣ ಇಡೋದು.
ಎಲ್ಲ ತುಪ್ಪದೊಳಗೆ ಫ್ರೈ.
ಸ್ವಲ್ಪ ಲಾಸ್ಟ್ಗೆ ಕೊಬ್ಬರಿ ಒಂದು ಹಾಕೊಂಡು ಬಿಸಿ ಮಾಡೋಣಂತೆ.
ಹ್ಞೂ
ಸ್ವಲ್ಪ ಅದೊಂದಿಟ್ಟು ಬಿಸಿ ಮಾಡಿದ್ರೆ ಚಲೋ ಆಕೈತಿ. ಬೆಲ್ಲ ಸ್ವಲ್ಪ ಕೊಬ್ಬರಿ ಹಾಕಿ ಒಂದೆರಡು ಮಿಕ್ಸಿ ಮಾಡಿಬಿಟ್ರೆ ಸಾಕು.
ಹ್ಞೂ
ಏನು ಮಿಕ್ಸಿ ಮಾಡೋದು ಬೇಡ, ಎಲ್ಲ ಸಣ್ಣದವು.
ಈಗ ಮಿಕ್ಸಿ ಮಾಡಂಗಿಲ್ಲ, ಏನು ಮಿಕ್ಸಿ ಮಾಡಂಗಿಲ್ಲ.
ಹಾಂ, ಅದು ಕೊಬ್ಬರಿ ಬೆಲ್ಲ ಸಣ್ಣ ಆಗ್ಬೇಕಲ್ಲ, ಕೊಬ್ಬರಿ ಒಂದಿಟ್ಟು ಬೆಲ್ಲ ಹಾಕಿ ಹಾಕಿ ಒಂದು ಎರಡು ಸುತ್ತು ಸುತ್ತಿಬಿಟ್ರೆ ಸಾಕು.
ಹ್ಞೂ ಇವಾಗ ಕೊಬ್ಬರಿ ಹುರ್ಕೊಳತ್ತೆ ಮಮ್ಮಿ.
ಸ್ವಲ್ಪ ತುಪ್ಪ ಹಾಕಿ ಇದನ್ನ ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ರೆ ಸಾಕು, ಬೆಚ್ಚಗೆ ಮಾಡ್ಕೊಂಬಿಟ್ರೆ.
ಹ್ಞೂ
ಈಗ ಒಂದು ಸ್ವಲ್ಪ ಕೊಬ್ಬರಿ, ಆಮೇಲೆ ಕಡೆ ಬೆಲ್ಲ ರೀ. ಬೆಲ್ಲ ಜಜ್ಜಿನ್ರಿ, ಆದ್ರೂ ಸಣ್ಣ ಹಾಕೊಂಡು ಹಳಕ್ಕೆ ಹಾಕಿದ್ರೆ ಚಲೋ ಇರಂಗಿಲ್ಲ ಅಂತಂದು ಇದ್ರೊಳಗೆ ಹಾಕೊಂಡು ಒಂದು ಎರಡು ಸುತ್ತು ಸುತ್ತಿಬಿಟ್ರೆ ಮುಗೀತ್ರಿ.
ಏನು ಮಾಡತ್ತಿ ಮಮ್ಮಿ ಇದೀಗ?
ಇದನ್ನೆಲ್ಲ ಪೂರ ಮಿಕ್ಸ್ ಮಾಡ್ತೀನಿ ಮನೆ. ಎಲ್ಲ ಪೂರ ಮಿಕ್ಸ್ ಮಾಡಿ ಉಂಡೆ ಕಟ್ಬಿಡ್ತೀನಿ.
ಖರ್ಜೂರ್ ಸ್ವಲ್ಪ ಸಣ್ಣಗಾಗಬೇಕಾಗಿತ್ತು.
ಅದನ್ನು ಜಜ್ಜಿ ಹುರಿದೀನಿ ಮನ ಅದನ್ನ. ಅವು ಮಿಕ್ಸಿ ಒಂದು ಕರೆಕ್ಟ್ ಇಲ್ಲಲ್ಲ ಇವ ನಮ್ದು.
ಹ್ಞೂ.
ಎಲ್ಲಿ ಕಿತ್ಕೊಂಡು ಬರೋದು ಅಂತ ಹೆದರಿಕೆ ಬರುತ್ತೆ ಗರ್ರ ಅನ್ನೋರಾಗ ಅಂದ್ರೆ. ಇದ್ರಾಗ ಸಣ್ಣ ಬಿಡಂತಲೇ ಬರ್ತೈತೆ ಅದು. ಸಾಕಾಗೈತೆ ನೋಡಂತ.
ಉಂಡೆ ಮಾಡತ್ತೆ ಮಮ್ಮಿ?
ಉಂಡೆ ಮಾಡಕೈತೆ ನೋಡಮ್ಮನ. ಇಷ್ಟಿಷ್ಟು ಕಟ್ಟಿಬಿಟ್ರೆ.
ಇಲ್ಲಿ ಮಾಡಿ ಮಾಡಿ ಇಟ್ಟಾಡ್ತಾರೆ. ಚಲೋ ತಗೋ.
<laughs> ಕಟ್ ಬಾರಿಪ್ಪ ನೀನು.
ನಾ ಕಟ್ಲೆ?
ಕೈ ನುಸಕತ್ತಮ್ಮ ನನಗೆ.
ಕಟ್ತೇನೆ ತಡಿ.
ರೆಡಿ ಆದ ನೋಡಮ್ಮ ನಮ್ಮ ಉಂಡೆ.
ರೆಡಿ ಆದ್ವಾ? ಚಲೋ ಆತ್ ಬಿಡು.
ಹೆಲ್ದಿಕರವಾದ ಪೌಷ್ಟಿಕರವಾದ ಲಡ್ಡು ರೀ. ಸುಮ್ಮನೆ ಕೆಟ್ಟ ಹೋಗಿತ್ತಲ್ರಿ ಕೊಬ್ಬರಿ ಅದೆಲ್ಲ ಹಾಕ್ತಿದ್ವಿ ರೀ ಸಾರಿಗೆ, ಅದೆಲ್ಲ ಎಷ್ಟಂತ ಹಾಕ್ಬೇಕು ರೀ, ಇನ್ನೂ ಉಳ್ದು ನೋಡ್ರಿ. ಹಾಗಾಗಿ ಕೊಬ್ಬರಿ ಉಂಡೆ ಮಾಡಿದ್ರೆ ಅದಂತ ಕೊಬ್ಬರಿ ಉಂಡೆ ಮಾಡಿದ್ವಿ. ಸಖತ್ತಾಗ್ಯಾವ ರೀ, ಸೂಪರ್ ಟೇಸ್ಟ್ ರೀ. ನೋಡಿದೆ ನೀನು ಟೇಸ್ಟ್ ಹೆಂಗೆ ಅಂತಂದು ನೋಡಿ.
ಇಲ್ಲ ಇನ್ನ.
ಇಂಥ ಒಂದು ಉಂಡೆ ಡೈಲಿ ಬೆಳಗ್ಗೆ ತಿಂದ್ಬಿಟ್ರೆ ಚಹಾ ಬದ್ಲಿ. ಕರೆನ ಮಸ್ತ್ ಆಗ್ಯಾವ ರೀ. ಈ ಡಬ್ಬೆಗೆ ಹಾಕಾರಿಪ್ಪ ಇವನ್ನ. ಇಷ್ಟಿನ ಡಬ್ಬೆಗ ಏನು ಹಾಕ್ಲಿ ನಾನು?
ಹಾಕ್, ಒಂದೊಂದೊಂದು ಹಾಕಮ್ಮ ತೊಡೆದು ಗಿಡ್ದಿ.
ಒಡೆಯಂಗಿಲ್ಲ ಅವು. ಹಾಕಿಟ್ಬಿಡನ್ರಿ ಡಬ್ಬಿ ತುಂಬಿರಿ. ಅಮ್ಮಗ ಊಟ ಕೊಟ್ಟೀನಿ ರೀ, ಅವ್ರಿಗೆ ಇದನ್ನು ಕೊಡನ್ರಿ ಕೊಬ್ಬರಿ ಉಂಡಿ ರೀ. ತಿಂತೀನಿ ಅಂತಾರೆ ಒಲ್ಲೆ ಅಂತಾರೆ ಕೇಳನ್ರಿ. ಅಮ್ಮ ಕೊಬ್ಬರಿ ಉಂಡೆ ಮಾಡಿವಮ್ಮ. ಹಾಂ ತಗೋರಮ್ಮ, ಊಟ ಮಾಡಕತ್ತಾರಿಲ್ಲ ಅಮ್ಮ. ರೊಟ್ಟಿ ಉಣ್ಲಿಲ್ಲ ರೀ?
ರೊಟ್ಟಿ ಉಣ್ಲಿ ಬಿಡವ್ವ, ಹಳ್ಳಿಗೆ ಬರಂಗಿಲ್ಲ ರೊಟ್ಟಿ.
ಕೊಬ್ಬರಿ ಉಂಡೆ ಮಾಡಿ ನೋಡಮ್ಮ, ಕೊಬ್ಬರಿ ಉಂಡೆ ರೀ.
ಹೌದಾ?
ಕೊಬ್ಬರಿ ಇತ್ತಲ್ಲಮ್ಮ ಅದು, ಮತ್ತು ಕೆಟ್ಟ ಹೋಕೈತಿ ಮೈನದು.
ಹ್ಞೂ, ಚಲೋ ಆತು ಬಿಡು.
ಈಗ ಇದಿಷ್ಟು ದಿನ ಬ್ಯಾಸ್ಗಿತ್ತು, ಇದಿತ್ತು ಮತ್ತು ಕಡ್ಕಾಗಿ ಈ ತಂಪಿಗೆ.
ಹೌದು ಹೌದು, ಚಲೋ ಆತು ಬಿಡುವ ಇದು.
ಮಾಡಿದ್ವಿ ರೀ ಎಲ್ಲ ಹಾಕಿ. ಬೆಲ್ಲಗೈತ್ರಿ ಕರೆಕ್ಟಿಗೆ?
ಮಸ್ತಾಗೈತಿ.
ಇದು ಎಷ್ಟು ದೊಡ್ಡೈತಲ್ಲಮ್ಮ ಇದು?
ಇದು ದೊಡ್ಡದೈತೆ ಮಮ್ಮಿ.
ಈಗ ಏನು ಭಾಳ ದಿನ ಆಗಿಲ್ಲನಲ್ಲ ನಾವು ತರಿಸಿ, ಆದ್ರೆ ಮತ್ತೆ ಈಗ ಎಷ್ಟು ರೇಟ್ ಹೇಳಕತ್ತಾರ ನೋಡಮ್ಮ ಅದ್ರೊಳಗೆ.
ಅಯ್ಯ, ಭಾಳ ದಿನ ಅಂತಂದ್ರೂ.
ಇಲ್ಲಿ ನೋಡ್ರಿ, ಅದು ಎಷ್ಟು ದೊಡ್ಡ ತರಿಸಿರಿ ನಾವು ಇದನ್ನು. ಇದ್ರೊಳಗೆ ಯೋಗ ಮಾಡ್ತಾರೆ ಇಬ್ರು ಅಕ್ಕ ತಂಗಿರಿ. ಇದನ್ರಿ ನಾನು ಇದಕ್ಕಿಂತ ದೊಡ್ಡದು ಹೇಳಿದ್ದೆ ರೀ. ಮ್ಯಾಲೆ ನಮಗೆ ಹಾಸ್ಕೊಂಡು ಚಹಾ ಸ್ನ್ಯಾಕ್ಸ್ ನೀರಿಂದದೆಲ್ಲ ಇಟ್ಕೊಂಡು ತಿನ್ನುವಂಗೆ ಅದೆಲ್ಲ ಇರಂಗೆ ಇದು ಮಾಡಮ್ಮ ಅಂತಂದು. ಆದ್ರೆ ಅದು ಎಷ್ಟು ಪೂಟಿಂದ ಅಂದ್ರಲ್ಲಮ್ಮ ಅದು?
ಇಲ್ಲೈತೆ ನೋಡಿ ಇಲ್ಲೇ.
ಹಾಂ,
12 ಡಿಸೆಂಬರಿಗೆ ಆಗೈತಿ ಇದು.
ಅವಾಗ ತರ್ಸಿದ್ದನದು?
ಹಾಂ, ಇದು 12 ಡಿಸೆಂಬರ್.
ಹಾಂ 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 ಹೌದವ್ವ.
ಮಸ್ತ್ ಐತ್ರಿ.
ಆಮೇಲೆ ಇದು ಸಣ್ಣದು 8 ಅಕ್ಟೋಬರ್.
ಅಕ್ಟೋಬರ್ ಒಳಗೆ ತರಿಸಿದ್ದಾನದು. ಈಗ ಎಷ್ಟು ರೇಟ್ ಹಾಕತ್ತಾರ ಅದ್ರೊಳಗೆ ತೋರ್ಸಾಕತ್ತಾರಮ್ಮ ನಮ್ದು ಅದು.
ಹ್ಞೂ.
ಅವಾಗೆಲ್ಲ ಎಷ್ಟು ರೇಟಿಂದ ಇತ್ತದ?
ಅವಾಗೆಲ್ಲ 200 ರೂಪಾಯಿ ಇದ್ವು.
ಹಾಂ, ಅದು 100 ಎಷ್ಟೈತೆ ಚಿಲ್ಲರ್ ಇತ್ತು ರೀ.
ಹ್ಞೂ, ಇದು 185ಕ್ಕೆ ಎರಡು ಇದ್ವು. ಇನ್ನೊಂದು ಎಲ್ಲೇ ಕಳ್ದ ಬಿಟ್ಟೈತೆ ನಮ್ದು.
ಹ್ಞೂ, ಎರಡು ಐತೆ ಐತೆ, ಅಲ್ಲೆಲ್ಲೇ ಮಿನಿ ಕಿಚನಿಂದ್ರೊಳಗೆ ಇಟ್ಟೈತಿ ಅದನ್ನು.
ಐತಿನ.
ಹ್ಞೂ ಐತಿ. ಇದು ಒಂದು ನಾವಿಲ್ಲಿ ಕೆಳಗೆ ಉಪಯೋಗ ಆಕೈತೆ ಅಂತ ತೊಗೊಂಬಂದು ಇಟ್ಕೊಂಡಿವಿ ರೀ. ಇದಂತೂ ಮೇಲೆ ಇರ್ತೈತಿ ರೀ ಅದು. ಯಾಕಂದ್ರೆ ಇವರು ಬೆಳಗ್ಗೆ ಈಗ ನಸುನಿಗಳಾಕತ್ತಾರೆ, ಎದ್ದು ಯೋಗ ಅದು ಮಾಡಾಕತ್ತಾರೆ. ಇದ್ರೊಳಗೆ ವಾಕಿಂಗ್ ಏನಂತಾರಲ್ಲ, ವ್ಯಾಯಾಮ ಅದು ಮಾಡಾಕತ್ತಾರೆ.
ವ್ಯಾಯಾಮ. ವ್ಯಾಯಾಮ ಮಾಡಕ್ ಬರ್ತೈತಿ, ಹಾಕಿ ತೊಳ್ಯಾಕು ಮಜಾ ಐತಿ.
<laughs> ಇದನ್ನು ಮಾಡಿಬಿಡು.
ಮಜಾ ಬರ್ತೈತಿ ಹುಲ್ಲಿಂದ.
ಹುಲ್ಲು ಹುಲ್ಲು ಐತಲ್ರಿ, ಚಂದ ಅನಿಸ್ತೈತ್ರಿ ಅದು ನೋಡ್ರಿ. ಹ್ಞೂ ಹ್ಞೂ ಮಸ್ತ್ ಐತಮ್ಮ.
ಚಲೋ ಐತಲ್ಲ.
ನಾನು ಈಗ ತರಕಾರಿಗೆ ಹೋಗ್ಬೇಕ್ರಿ, ಟೈಮ್ 8 ಗಂಟೆ ಆಗಿ ಬಂತು. ಸ್ವಲ್ಪ ಅನ್ನದು ಮಾಡ್ರಿ ನೀವು, ನಾನು ಬಂದು ರೊಟ್ಟಿ ಮಾಡ್ತೀನಿ ಅಂತ.
ಹ್ಞೂ,
ಇಲ್ಲ ಮಾಡಂಗಿದ್ರೆ ಮಾಡಿ ಒಂದು ನಾಲ್ಕು ರೊಟ್ಟಿನ. ಹೆಂಗೆ ಕೊಬ್ಬರಿ ಉಂಡೆ ನೋಡ್ರಿ, ಮಸ್ತ್ ಹೊಡ್ಯಾಕತ್ ಬಿಡ್ರಿ ಕೊಬ್ಬರಿ ಉಂಡೆ ತೊಗೊಂಡು ತೊಗೊಂಡು.
ಮಸ್ತಾಗ್ಯಾವ. ರೊಟ್ಟಿ ಮಾಡತ್ತೆ ಮಮ್ಮಿ?
ಹಾಂ, ರೊಟ್ಟಿ ಮಾಡತ್ತೀನಿ. ತರಕಾರಿ ತೊಗೊಂಬಂದೆ.
ಹಾಂ.
ಏನು ಮಾಡಿದೆ ತರಕಾರಿಗೆ?
ಹೀರಿಕಾಯಿ ಪಲ್ಯ.
ಹೀರಿಕಾಯಿ ಪಲ್ಯ ಮಾಡಿದೆ. ಅಮ್ಮ ಬಾ ಅಂತ ಹೇಳಿದ್ರವ, ಹಂಗಾಗಿ ಹೋಗಿದ್ದೆ.
ಹ್ಞೂ. ಹೌದಾ, ಚಲೋ ಆತು ಬಿಡು.
ಹೋಗಿ ತರಕಾರಿ ಇಟ್ಟು ಅಮ್ಮ ಕಡೆ ಹೋಗಿ ಬಂದಿರಿ ಮತ್ತೊಂದು ಸಲ. ನಾ ಈಗ ಇಲ್ಲಿ ನೋಡ್ರಿ, ನಾನು ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿ ಜಿಂಗಿ ಪಲ್ಯ ರೀ, ಹೀರಿಕಾಯಿ ಪಲ್ಯ ಮಾಡೀವ್ರಿ. ಅಮ್ಮ ಒಟ್ಟು ಏನು ಒಣ ಮೀನು ಇರ್ಬೇಕ್ರಿಪ್ಪ ಅವ್ರಿಗೆ, ಹಾಗಾಗಿ ಸ್ವಲ್ಪ ಜಿಂಗಿ ಪಲ್ಯ ಮಾಡಿದ್ರೆ ಅವ್ರೇನು ಹೇಳಿಲ್ರಿ ಇವತ್ತು, ನಾನಾ ತೊಗೊಂಡೀನಿ ರೀ. ಮತ್ತು ಲೇಟಾಗಿ ಕೊಡಬಾರ್ದು ಅವ್ರು ಅಂಥೇಳಿ ನಾನು ತೊಗೊಂಡು ನಾನು ಮಾಡಾಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ಕೆಂಪಾಗಿ ಹುರಿದು ಬಿಡೋದ್ರಿ ಇವನ್ನ. ಇಲ್ಲಿ ಜಿಂಗಿ ಪಲ್ಯ ರೆಡಿ ಆಯ್ತು ನೋಡ್ರಿ. ನಾನು ಒಣ ಮೀನು ಹಸಿ ತಿನ್ನೋದು ನಾನು ಪಲ್ಯ ಗಿಲ್ಲೆಲ್ಲ ಚಲೋ ಮಾಡ್ತೀನಿ ರೀ, ಅಮ್ಮಗೆ ತಕ್ಕಂಗಾಗಿರೋದಂತ್ರಿ. ಈಗ ಅಂಗಡಿ ಬಂದಿರಿ, ಇವೆಲ್ಲ ಬುಟ್ಟಿ ಒಯ್ಬೇಕಲ್ರಿ ಅಷ್ಟು. ಇಲ್ಲ ಅಮ್ಮಗೆ ಬಸಿ ಕಸ ಅದೆಲ್ಲ ಹೊಡೆದು ಸ್ವಚ್ಛ ಮಾಡಿ ಹೋಗೋದ್ರಿ ನಾವು ಮನೆಗೆ ಡೈಲಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.